ಸರ್, ಈಗ ಇಲೆಕ್ಷನ್ದು ಬಾಗಲಕೋಟೆದು ಪ್ರಿಪರೇಷನ್ ಸರ್ ಹೆಂಗದ ಸರ್ ಈಗ?
ನೋಡ್ರಿ, ಇಲೆಕ್ಷನ್ ಬಾಗಲಕೋಟ್ ಅನ್ನೋದಿಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಬೇರೆ ಎಲ್ಲ ರಾಜ್ಯಗಳಿಗಿಂತಲೂ ಇಲ್ಲಿ ಒಳ್ಳೇದು ಮಾಡುತ್ತೆ. ಕಾರಣ ಇಷ್ಟೇ, ಇಲ್ಲಿ ನಮ್ಮ ಸರ್ಕಾರ ಎಂಟು ತಿಂಗಳಿನಲ್ಲಿ ಏನು ಜನರಿಗೆ ಭರವಸೆ ಕೊಟ್ಟಿದ್ವಿ ಅವೆಲ್ಲ ಈಡೇರಿಸಿದ್ದೀವಿ. ಇದು ಮೊದಲನೇ ಕ್ರೆಡಿಟ್ ನಮಗೆ. ಎರಡನೇದು, ಲೋಕಸಭೆ ಚುನಾವಣೆಯಾಗಿ ಯಾವಾಗ ಯಾವಾಗ ಬಂದದೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಜೀವ ತುಂಬಿರ್ತಕ್ಕಂಥ ರಾಜ್ಯ ಕರ್ನಾಟಕ. ಅದು ದಿವಂಗತ ಇಂದಿರಾ ಗಾಂಧಿಯವರು ಇದ್ದಾಗಿರಲಿ, ಇವತ್ತು ಹಾಲಿ ಸೋನಿಯಾ ಗಾಂಧಿಯವರು ಇದ್ದಾಗಿರಲಿ, ಅವರು ಯಾವಾಗಲೂ ಕೂಡ ಈ ರಾಜ್ಯ ಕಾಂಗ್ರೆಸ್ಸಿನ ಪರ ಒಲವು ತೋರಿರ್ತಕ್ಕಂಥದ್ದು ಮತ್ತು ಜಾತ್ಯತೀತ ರಾಜ್ಯ, ತಿಳುವಳಿಕೆ ಉಳ್ತಕ್ಕಂಥ ರಾಜ್ಯ, ಅದು ಒಂದು ಭರವಸೆ ಇದೆ ನಮಗೆ.
ಸರ್, ಈ ಮೋದಿ ಹವಾದ ಜಾಸ್ತಿ ಚರ್ಚೆ ಆಗ್ತಾ ಉಂಟು ಇಲೆಕ್ಷನ್.
ನೋಡ್ರಿ, ನೀವು ಮೋದಿ ಹವಾ ನೀವು ಮೀಡಿಯಾದವರೇ ಕ್ರಿಯೇಟ್ ಮಾಡ್ತಾ ಇದ್ದೀರಿ. ನೀವು ಪ್ರತಿಯೊಂದು ಕುಂತರೂ ಮೋದಿ ತೋರಿಸ್ತೀರಿ, ನಿಂತರೂ ಮೋದಿ ತೋರಿಸ್ತೀರಿ, ಅಡ್ಡಾಡಿದ್ರು ಮೋದಿನೇ ತೋರಿಸ್ತೀರಿ. ಬೇರೆ ಯಾರೂ ಭೂಮಿ ಮೇಲೆ ಅಡ್ಡಾಡೋದಿಲ್ಲ. ಅವ್ರು ಸಮುದ್ರ ಮೇಲೆ ಹೋದ್ರೂ ಬೋದ್ ಮೋದಿನೇ ಬರ್ತಾರೆ, ಕಸ ಹುಡುಗಿದ್ರು ಮೋದಿನೇ ಬರ್ತಾರೆ.
ಹ್ಞೂ.
ದೇಶನಾಗ ಮತ್ತೊಬ್ಬರು ಬದುಕಿದಾರ ಅನ್ನೋದನ್ನ ನೀವು ಇತಿಹಾಸನೂ ಮುಚ್ಚಿಬಿಡ್ತಾ ಇದ್ದೀರಿ.
ಹಂಗೆ ಮೋದಿ ಹವಾ ಏನಿಲ್ಲ ಅಂತಾರೆ ಸರ್?
ಮೋದಿ ಹವಾ ಇರ್ಬೋದು, ಅವರೊಬ್ಬರು ಒಳ್ಳೆಯವ್ರು ಇರ್ಬೋದು, ಬಟ್ ಇಲ್ಲಿ ಐದುನೂರ ಇಪ್ಪತ್ನಾಲ್ಕು ಜನರನ್ನ ಆರಿಸ್ಬೇಕಾದ್ರೆ ಸ್ಥಾನಿಕ ಆದ್ಯತೆಗಳು ಕೂಡ ಜನ ನೋಡ್ತಾರೆ.
ಹ್ಞೂ. ಹ್ಞೂ.
ಪ್ರಜಾಪ್ರಭುತ್ವದಲ್ಲಿ ವಿರೋಧಿ ಪಕ್ಷನೇ ಇರಬಾರ್ದು ಅನ್ನೋ ಮಟ್ಟಕ್ಕೆ ನೀವು ಪ್ರಚಾರ ಮಾಡಿದರೆ ಪ್ರಜಾಪ್ರಭುತ್ವ ಹೆಂಗೆ ಉಳಿತದೆ? ಉಳಿಸ್ಬೇಕನ್ನೋ ಭಾವನೆ ನಿಂಬಲ್ಲಿ ಇರಬೇಕಲ್ಲ.
ಹ್ಞೂ.
ಎಂದಾದರೂ ಇ ಡಿ, I B,
ಹ್ಞೂ.
ಏನು ಎಸ್ ಬಿ ಐ ಬ್ಯಾಂಕು ಈ ಮಟ್ಟಕ್ಕೆ ಉಪಯೋಗ ಆಗಿದ್ದೆಲ್ಲರ ಇತಿಹಾಸ ಇತ್ತು. ಸುಪ್ರೀಂ ಕೋರ್ಟ್ ಹೇಳಿದ್ರು ನೀವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ಹ್ಞೂ.
ನಮಗದು ಭಾಳ ನೋವದೆ.
ಸರಿ.
ಎಸ್ ಬಿ ಐ ಬಗ್ಗೆ ಎಷ್ಟು ಹೇಳ್ತಾ ಇದೆ ಸುಪ್ರೀಂ ಕೋರ್ಟ್, ಒಬ್ಬರಾದರೂ ನೀವು ಕ್ಯಾರಿ ಔಟ್ ಮಾಡ್ತೀರಾ? ಅದು ಜನರಿಗೆ ಗೊತ್ತಾಗ್ತದ? ಮೋದಿ ಯಾವ್ದ್ರ ಬೀಚ್ ಮೇಲೆ ಹೋದರೂ ತೋರಿಸ್ತೀರಿ, ಸಮುದ್ರದಾಗ ಹೋದರೂ ತೋರಿಸ್ತೀರಿ, ಯಾವನೋ ಒಬ್ಬನ ಜೋಡಿ ಅಲ್ಲಿ ಹಾರಾಡಿದ್ರು ತೋರಿಸ್ತೀರಿ.
ದೆಹಲಿ ಸಿ ಎಂ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್ ಈಗ.
ಅದು ಬಹಳ ದುರಾದೃಷ್ಟಕರ. ಇಲ್ಲಿ ನೋಡಿ, ಯಾವುದೇ ಲೀಡರ್ ಆಫ್ ಅಪೋಸಿಷನನ್ನು ಅದು ನಮ್ಮವ್ರು ತಪ್ಪು ಮಾಡಲಿ, ಅವ್ರು ತಪ್ಪು ಮಾಡಲಿ, ಈ ದೇಶದೊಳಗೆ ಪ್ರತಿಯೊಬ್ಬ ವಿರೋಧಿ ಪಕ್ಷದ ನಾಯಕರನ್ನು ಈ ರೀತಿ ಹೀಯಾಳಿಸ್ತಕ್ಕಂಥದ್ದು ಅದು ಸಂದರ್ಭ ಕೂಡ ಅಲ್ಲ. ಈಗ ನಿಮ್ಗೆ ಗೊತ್ತಿದೆ, ಕಾಂಗ್ರೆಸ್ಸಿನ ಅಕೌಂಟ್ ಸೀಸ್ ಮಾಡೋಕೆ ಇದೆ ಅಪ್ರಾಪ್ರೇಟ್ ಟೈಮ. ಬೇರೆ ಟೈಮ್ ಇತ್ತಲ್ಲ, ಐದು ವರ್ಷ ಇತ್ತು, ಹತ್ತು ವರ್ಷದಿಂದ ಅವರೇ ಇದ್ದರು. ಅವಾಗ ಯಾಕೆ ಇವ್ರು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ತುಂಬಿಲ್ಲ ಅನ್ನೋದು ಗೊತ್ತಾಗಲಿಲ್ಲ.
ಇವೆಲ್ಲ ಭಾಳ ದುರದೃಷ್ಟಕರ ನನಗನ್ಸೋ ಮಟ್ಟಿಗೆ. ಇದು ಭಾಳ ನೋವಿನ ಸಂಗತಿ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಅಪೋಸಿಷನ್ನೇ ಉಳಿಬಾರ್ದು ಅನ್ನುವಂಥ ಸ್ಥಿತಿಗೆ ಈ ದೇಶ ಬಂದರೆ ಈಗ ಏನು ರಷ್ಯಾದಲ್ಲಿ ಆಗಿದೆ ಅದು ಇಲ್ಲಿ ಆಗ್ತದೆ.
ಎಲೆಕ್ಟ್ರಲ್ ಬಾಂಡ್ ಬಗ್ಗೆ
ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನಾನು ಯಾಕೆ ಹೇಳ್ಬೇಕ್ರಿ? ಸುಪ್ರೀಂ ಕೋರ್ಟೇ ಹೇಳ್ತಾ ಇದೆ, ನೀವೇ ಮೀಡಿಯಾದವ್ರು ಅದನ್ನು ಪ್ರಚಾರ ಮಾಡ್ತಾ ಇಲ್ಲ. ಬರೇ ಮೋದಿಯವರು ವಾರಣಾಸಿಗೆ ಬಂದರೆ ಪ್ರಚಾರ ಆಗ್ಬಿಡುತ್ತೆ, ಬೆಂಗಳೂರಿಗೆ ಬಂದರೆ ಪ್ರಚಾರ ಆಗ್ಬಿಡ್ತದೆ, ಇಡೀ ದಿವಸ ಅವ್ರದ್ದೇ ಇರ್ತದೆ.
ಸರ್, ಈಗ ಬಿ ಜೆ ಪಿಯಲ್ಲಿ ಟಿಕೆಟ್ ಅಸಮಾಧಾನ, ಶುದ್ಧೀಕರಣ ಆಗ್ಬೇಕಂತೇಳಿ ಸದಾನಂದ ಗೌಡ ಹೇಳ್ತಾರೆ. ಇನ್ನೊಂದು ಕಡೆ ಬ- ಬಚ್ಚೇಗೌಡ ಇದು ಕೋಮುವಾದಿ ಪಕ್ಷ ಅಂತ ಹೇಳ್ತಾರೆ ರಾಜೀನಾಮೆ ಕೊಟ್ಟು. ಮತ್ತೆ ಈಗ ವಿಧಾನಸಭೆ ಚುನಾವಣೆ ಟಿಕೆಟ್ ಎಡವಟ್ಟಾದಂತೆ ಇವು ಆಗ್ತಾಯಿದೆ. ಇದು ಕಾಂಗ್ರೆಸ್ ಅನುಕೂಲ ಆಗ್ತದೆ ಹಿಂಗೆ?
ಇಡೀ ದೇಶದಲ್ಲಿ ಕೂಡ ಇವತ್ತು ಬಿ ಜೆ ಪಿ ವಿರೋಧಿ ಅಲೆ ಇದೆ. ಆದರೆ ನಮ್ಮಲ್ಲಿ ಒಂದು ಕೊರತೆ ಏನಿದೆ, ರಾಷ್ಟ್ರಮಟ್ಟದ ಒಬ್ಬ ನಾಯಕರನ್ನು ನಾವು ಹಿಂದಿ ಬೆಲ್ಟ್ನಲ್ಲಿ ಗುರುತಿಸಬೇಕಾಗಿತ್ತು. ರಾಹುಲ್ ಗಾಂಧಿ ಅವರು ಆ ದಿಶೆಯಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಕ್ಕಟ್ಟಾಗಿದ್ದರೆ ಪ್ರಾಯಶಃ ಹೇಗೆ ವಾಜಪೇಯಿ ಅವ್ರ ಕಾಲದಲ್ಲಿ ಆಗಿತ್ತು ಅದೇ ರೀತಿ ಈ ಸರ್ತಿನೂ ಕೂಡ ಆಗ್ತದೆ ಅನ್ನುವಂಥ ಒಂದು ಸಂಕೇತ ಇವತ್ತು ಹೊರಬೀಳ್ತಾ ಇದೆ. ಜನರು ಬಹಳ ಆಶ್ಚರ್ಯಕರ ನಿರ್ಣಯ ತಗೋತಾರೆ ದೇಶದಲ್ಲಿ ಅನ್ನಿಸ್ತದೆ ನನಗೆ. ಆದರೆ ನಾವು ಆಡಳಿತದಲ್ಲಿ ಬರುವ ಮಟ್ಟಿಗೂ ಬಂದರೂ ಬರ್ಬೋದು. ಅಷ್ಟ ಜನರ ಮನಸ್ಸಿನಲ್ಲಿ ಇವತ್ತು ಯುವಕರಲ್ಲಿ ಆ ಭಾವನೆ ಇದೆ ಮತ್ತು ಬೇರೆ ಜಾತಿ ಜಾತಿಯಲ್ಲಿ ಕೂಡ ಇವತ್ತು ಸಂಘರ್ಷ ಬಹಳ ಆಗ್ತಾ ಇದೆ. ಅದ್ರ ನೋವು ಕೂಡ ಕೆಲವು ಕಡೆ ಇದೆ.
ಸರ್, ಬಾಗಲಕೋಟೆಯಲ್ಲಿ ಲೋಕಸಭಾ ಚುನಾವಣೆಗೆ ಟಿಕೆಟ್ ಹಂಚಿ ಎರಡು
ವಿಜಯಪುರ ವಿಜಯಪುರ
ನೋಡಿ
ದಿನದಲ್ಲಿ ಬದಲಾವಣೆ ಮಾಡಬೇಕು, ಇಲ್ಲದೇ ಇದ್ರೆ ನಾನು ನಿರ್ಧಾರ ಮುಂದಿನ ಪ್ರಕಟ ಮಾಡ್ತೀನಿ ಅಂತ ಹೇಳಿ.
ನೋಡಿ ಅವರು ಯಾವುದೇ ನಿರ್ಣಯ ತಗೊಳ್ಳಿಕ್ಕೆ ಸ್ವತಂತ್ರರು. ಇದನ್ನು ವರಿಷ್ಠರು ನಿರ್ಣಯ ತಗೊಂಡ್ಮೇಲೆ ಅವ್ರು ಈ ಬಗ್ಗೆ ಚಿಂತನೆ ಮಾಡಬಾರ್ದು. ಯಾಕಂತಂದರೆ ಹೋದ ಸರ್ತಿ ಅವರಿಗೆ ಟಿಕೆಟ್ ಕೊಟ್ಟಿದ್ವಿ, ನಾನೇ ಸ್ವತಃ ಉಸ್ತುವಾರಿ ಇದ್ದೆ, ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದೀನಿ. ಅದು ವಿಜಯಾನಂದ್ಗೂ ಗೊತ್ತಿದೆ.
ಮತ್ತು ಸರ್ವೆ ರಿಪೋರ್ಟಲ್ಲಿ ನನ್ನ ಹೆಸರೇ ಇಲ್ಲ ಅಂದ್ರೆ ಹೆಂಗೆ ಅಂತ ಅವ್ರು ಗಣ್ಯರಾಗ್ತಾರೆ ವೀಣಾ ಕಾಶಪ್ಪನವರು ವೇದಿಕೆ ಮೇಲೆ.
ಅದು ನಿಮಗೆ ಸರ್ವೆ ಅವ್ರಿಗೆ ಹೋಗಿ ಕೇಳಬೇಕು, ನಾ ಹೆಂಗೆ ಹೇಳೋಕ್ಕಾಗ್ತದೆ?
ಸರ್, ತಾವೇ ವೈಯಕ್ತಿಕವಾಗಿ ಭೇಟಿಯಾಗಿ ಸಮಾಧಾನ ಮಾಡುವಂಥದ್ದೇನು?
ಹಂಡ್ರೆಡ್ ಪರ್ಸೆಂಟ್ ಇನ್ನೂ ನೂರು ಸರ್ತಿ ಪ್ರಯತ್ನ ಮಾಡ್ತೀವಿ ನಾವು.
ಹ್ಞೂ
ನಾನು ಮೂರು ಸರ್ತಿ ಅವ್ರಿಗೆ ಫೋನ್ ಮಾಡಿದೆ, ಬರಲೇನಂತ ಕೇಳಬೇಕಂದೆ, ಅವ್ರು ಯಾವುದೂ ಉತ್ತರ ಕೊಟ್ಟಿಲ್ಲ.
ಹ್ಞೂ ಮತ್ತು ಇವರು ರಕ್ಷಿತಾ ಈಟಿ ಆಗಿರ್ಬೋದು, ಅವರು ಸಹ ನೀಲಿ ಕಣ್ಣೀರು ಹಾಕಿದ್ದಾರೆ.
ನೋಡೋಣ ಅವರು. ರಕ್ಷಿತಾ ಇಟ್ಟಿ ಅವರು ಓಪನ್ ಆಗಿ ಹೇಳಿದಾರೆ, ನಾಲ್ಕು ಪಕ್ಷ ಏನು ನಿರ್ಣಯ ತೊಗೊಂಡಿರ್ತೀನಿ ಅದನ್ನು ಹೇಳೋಲ್ರಲ್ಲ ನೀವು.
ಹ್ಞೂ
ಕಣ್ಣೀರು ಎಲ್ಲರಿಗೂ ಇರ್ತದ್ರಿ, ಯಾರು ಟಿಕೆಟಿಗೆ ಅರ್ಜಿ ಹಾಕಿರ್ತಾರೆ ಸಿಗ್ಬೇಕು ಅನ್ನೋ ಆಸೆ ಇರ್ತದೆ, ಸ್ವಾಭಿ ಸ್ವಾಭಾವಿಕ ಅಲ್ಲ ಅದು.
ಹ್ಞೂ ಹ್ಞೂ
ಸಿಗದೆ ಇದ್ರೆ ಹಿಂದಿಲ್ ಸಿಕ್ಕಿಲ್ಲ ಅಂದ್ರೆ ಕಾಂಗ್ರೆಸ್ನಲ್ಲಿ ಅವರಿಗೆ ಹಿಂದಿಲ್ಲ ನಾಳೆ ಭವಿಷ್ಯ ಇದ್ದೇ ಇದೆ. ರಾಜ್ಯದಲ್ಲಿ ಇನ್ನೂ ನಮ್ದು ವರ್ಷ ನಾಲ್ಕು ವರ್ಷ ಎರಡು ತಿಂಗಳ ಸರ್ಕಾರ ಇದೆ, ಸಾಕಷ್ಟು ಅವಕಾಶಗಳಿದ್ದಾವೆ.
ಹ್ಞೂ
ಈವನ್ ವೀಣಾಗೂ ಮಾಡ್ತಾರೆ ಏನಾದರೂ.
ಹ್ಞೂ ಸರ್, ಈಗ ಸಂಯುಕ್ತ ಪಾಟೀಲ್ರು.